ಗೆಳೆಯರೇ, ನಾನು ನನಗೆ 28 ವರ್ಷ ವಯಸ್ಸು. ನನ್ನ ಗಂಡ ಗೋವಾದಲ್ಲಿ ಕೆಲಸದಲ್ಲಿರುವ ಕಾರಣ ತಿಂಗಳಿಗೊಮ್ಮೆ ಬರುತ್ತಾರೆ ಅಷ್ಟೇ. ನಾನು ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡುತ್ತಾ ನನ್ನ ಜೀವನ ಸಾಗಿಸುತ್ತಾ ಇದ್ದೀನಿ. ಹೀಗಿರುವಾಗ ನನ್ನ ಲೈಫಿನಲ್ಲಿ ಹೀಗೆಲ್ಲ ನಡೆಯುತ್ತೆ ಅಂತ ನಾನು ಕನಸಿನಲ್ಲೂ ಎಣಿಸಿರಲಿಲ್ಲ. ಅದೇ ಈಗ ನಾನು ನಿಮಗೆ ಹೇಳಲು ಹೊರಟಿರುವ ಕಥೆ. ಮದುವೆಯಾದಾಗ ನಾನು ಹಾಗೂ ನನ್ನ ಗಂಡ ತುಂಬಾ ಮಜಾ ಮಾಡುತ್ತಿದ್ದೆವು. ದಿನವೂ ಕೇದಾಡುತ್ತಾ ತುಣ್ಣೆ ತುಲ್ಲಿಗೆ ಒಳ್ಳೆ ಮಜಾ ಕೊಟ್ಟು ಮಜಾ ಪಡೀತಾ ಸುಖ ಸಂಸಾರ ನಡೆಸುತ್ತಾ ಸಾಗಿದ್ದೆವು. ನನ್ನ ಗಂಡನಿಗೆ ಇಸ್ಪೀಟ್ ಆಡೋ ಚಟವಿತ್ತು. ಹೀಗೆ ಆಟದಲ್ಲಿ ಸೋತು ವಿಪರೀತ ಸಾಲ ಮಾಡಿಕೊಂಡಿದ್ದರು. ಹಾಗಾಗಿ ಸಾಲ ತೀರಿಸೋಕೆ ಅಂತ ಕೆಲಸಕ್ಕೆ ದೂರ ಹೋಗಿ ದುಡಿಯಬೇಕಾಯ್ತು. ಆದ್ರೂ ಅವರ ಸಂಪಾದನೆ ಸಾಲವನ್ನು ತೀರಿಸೋದು ತುಂಬಾ ಕಷ್ಟ ಆಗಿತ್ತು. ವಿಪರೀತ ಸಾಲ ಮಾಡಿ ಅದಕ್ಕೆ ಬಡ್ಡಿ ಚಕ್ರ ಬಡ್ಡಿ ಅಂತ ಸೇರ್ಕೊಂಡು 20 ಲಕ್ಷ ಆಗಿತ್ತು. ಅದಕ್ಕೆ ಅವರು ತುಂಬಾ ಕಷ್ಟಪಟ್ಟು ದುಡಿತಾ ಸ್ವಲ್ಪ ಸ್ವಲ್ಪವೇ ಸಾಲ ತೀರಿಸುತ್ತಿದ್ದರು. ಆದ್ರೆ ಸಾಲಗಾರರು ಮಾತ್ರ ನಮ್ ಮನೆ ಮುಂದೆ ಬಂದು ಗಲಾಟೆ ಮಾಡಿ ಗಂಡನನ್ನು ಬೈದು ಬೈದು ಹೋಗ್ತಾ ಇದ್ರು. ಜನಗಳ ಮುಂದೆ ನಮ್ಮ ಮಾನ ಮರ್ಯಾದೆ ಹೋಗ್ತಾ ಇತ್ತು. ನಾನೊಂದು ದಿನ ಅವರಿಗೆ ಚೆನ್ನಾಗಿ ಬೈದು ಸಾಲ ತೀರಿಸಿಲ್ಲ ಅಂದ್ರೆ ಏನ್ ಮಾಡ್ತೀರಾ, ನಾವೇನು ಇಟ್ಕೊಂಡು ಇಲ್ಲ ಅಂತ ಸುಳ್ಳು ಹೇಳ್ತಿಲ್ಲ, ನಮಗೆ ತೀರಿಸೋಕೆ ಆದ್ರೆ ನಾವ್ಯಾಕೆ ಹೀಗೆ ಮಾನ ಕಳ್ಕೊಂಡು ಬದುಕಬೇಕು, ಹೀಗೆಲ್ಲ ಮನೆ ಮುಂದೆ ಗಲಾಟೆ ಮಾಡ್ಬೇಡಿ ಅಂತ ಬೈದೆ. ಅದಕ್ಕೆ ಅವರು ಡೈರೆಕ್ಟ್ ಮನೆಯ ಒಳಗೆ ಬಂದು ಈಗ ಕೇಳ್ತೀವಿ ಕೊಡುವಂದ್ರು. ನಾನು ನನ್ ಹತ್ರ ಎಲ್ಲಿದೆ ಅಂದೆ. ಅದಕ್ಕವರು ನೀನು ಮನಸ್ಸು ಮಾಡಿದ್ರೆ ಒಂದೇ ತಿಂಗಳಲ್ಲಿ ತೀರಿಸಬಹುದು ಅಂದ್ರು. ಹೌದಾ, ಹೇಗೆ ಅಂತ ಕೇಳ್ದೆ. ನೋಡು, ನಾನು ನಿನ್ನ ನೋಡಿದ ದಿನದಿಂದ ನಿನ್ಮೇಲೆ ತುಂಬಾ ಆಸೆಯಾಗಿದೆ, ನೀನು ಮನಸ್ಸು ಮಾಡಿ ನನ್ ಜೊತೆ ಸಹಕಾರ ಕೊಟ್ರೆ ಒಂದು ಸಲ ಸಹಕರಿಸಿದರೆ 25000 ತೀರ್ಸಿದ ಹಾಗೆ ಆಗುತ್ತೆ, ಮತ್ತೆ ನಿನ್ ಖರ್ಚಿಗೆ 5,000 ಕೊಡುತ್ತೀನಿ ಅಂದ. ಅವಾಗ ನಂಗೆ ಕೋಪ ಬಂದು ಚೆನ್ನಾಗಿ ಬೈದು ಕಳಿಸಿದೆ. ಅವನಿಗೆ ಕೋಪ ಬಂದು ಏನೇ ದೊಡ್ಡ ಸತಿ ತರ ಪೋಸ್ ಕೊಡ್ತೀಯ, ನೀನ್ ಒಳ್ಳೇದಕ್ಕೆ ಹೇಳಿದ್ದು ನೋಡು, ಸೂಳೆ ಹತ್ರ ಹೋದ್ರೂ 5,000ರಿಂದ 10000 ಸಾವಿರಕ್ಕೆಲ್ಲ ಸಿಗುತ್ತೆ. ಆದ್ರೆ ಏನೋ ನೀನು ನಂಗೆ ಇಷ್ಟ ಆಗಿದೀಯಾ ಅಂತ ನಿಂಗೆ ಅಂತ ಒಳ್ಳೆ ಚಾನ್ಸ್ ಕೊಟ್ಟಿದ್ದೀನಿ, ಯೋಚನೆ ಮಾಡಿ ಹೇಳು ಅಂತ ಕ್ಯಾಲೆಂಡರ್ ಮೇಲೆ ನಂಬರ್ ಬರೆದು ಹೋದ. ನಂಗೆ ತಲೆ ಕೆಟ್ಟು ಅವತ್ತೆಲ್ಲ ಕೋಪದಲ್ಲೇ ಕಳೆದೆ. ಆಮೇಲೆ ಮರುದಿನ ಯೋಚನೆ ಮಾಡಿದೆ, ನಾವು ಇಷ್ಟೆಲ್ಲ ಕಷ್ಟಪಟ್ಟರೂ ಸಾಲ ತೀರುತ್ತಾ ಇಲ್ಲ, ಇವನು ಹೇಳಿದ್ರಲ್ಲಿ ಅರ್ಥ ಇದೆ ಅನ್ನಿಸ್ತು. ಹಾಗೆ ಗಂಡನಿಂದ ಸುಖ ಇಲ್ಲದೆ ಹಸಿದಿರುವ ಕಾಮ ಅವನ ಮಾತಿಗೆ ಒಪ್ಪೋ ಅಂತಿತ್ತು. ಅವತ್ತು ರಾತ್ರಿ ಮಲಗಿದ್ದೆ, ಆದ್ರೆ ನಿದ್ರೆ ಬರ್ತಾ ಇರ್ಲಿಲ್ಲ. ತುಲ್ಲು ನವೆ ಆಗ್ತಿತ್ತು. ಅದನ್ನು ಉಜ್ಜಾಡುತ್ತಾ ಅವನ ನಂಬರ್ ತಗೊಂಡು ಡೈಲ್ ಮಾಡಿ ಸಾಲ ತೀರ್ಸೋಣ ಅಂತ ಇದ್ದೀನಿ ಅಂದೆ. ಅವನು ಅರ್ಧ ಗಂಟೆಯಲ್ಲಿ ಬಂದಿದ್ದ. ಅಕ್ಕ ಪಕ್ಕದ ಮನೆಯಲ್ಲಿ ಯಾರೂ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡು ಅವನನ್ನು ಒಳಗೆ ಕರೆದು ಬಾಗಿಲು ಹಾಕಿದೆ. ಅವನು ರೌಡಿ ಥರ ಇದ್ದ, ಒಳ್ಳೆ ಮೈಕಟ್ಟು, ಕಬ್ಬು ಕಲರ್, ನೋಡೋಕೆ ಚೆನ್ನಾಗೆ ಇದ್ದ, ಜಿಮ್ಗೆ ಹೋಗ್ತಿದ್ದ ಅನ್ಸುತ್ತೆ, ಒಳ್ಳೆ ಬಾಡಿ ಕೂಡ ಇತ್ತು. ಅವನನ್ನು ಒಳಗೆ ಕರೆದು ಬೆಡ್ರೂಮ್ನಲ್ಲಿ ಕೂರಿಸಿ ಅವನ ಷರತ್ತನ್ನು ನೆನಪಿಸಿದೆ. ನೋಡು, ನನ್ ಸಾಲ ಪೂರ್ತಿ ತೀರಬೇಕು, ನೀನು ಏನ್ ಮಾಡ್ತೀಯೋ ಮಾಡ್ಕೋ, ಆದ್ರೆ ಆ ಸಾಲ ಪತ್ರ ಮಾತ್ರ ನನ್ ಕೈಗೆ ಕೊಡು ಅಂದೆ.
ಅವನು, ನೋಡು ರೂಪ, ನಿನ್ ಗಂಡ ಇದುವರೆಗೆ ಮಾಡಿರೋ ಸಾಲ 20 ಲಕ್ಷ, ಇನ್ನು 15 ಲಕ್ಷ ಬಾಕಿ ಇದೆ. ನೀನು ನನ್ ಜೊತೆ ಒಂದು ತಿಂಗಳು ಇದ್ರೆ ಸಾಕು, ನಿನ್ ಪೂರ್ತಿ ಸಾಲ ತೀರುತ್ತೆ, ಆಮೇಲೆ ನಿನ್ ಪತ್ರ ನಿಂಗೆ ಕೊಟ್ಟು ಹೋಗ್ತೀನಿ ಅಂದ. ಅವನ ಮಾತಿಗೆ ಒಪ್ಪಿ ಆಮೇಲೆ ನೀನು ಮೋಸ ಮಾಡಿದ್ರೆ ಅಂತ ಕೇಳ್ದೆ. ಹೇಗೆಲ್ಲ ವ್ಯವಹಾರ ಮಾಡಲ್ಲ ನಾನು, ನಿಯತ್ತು ಅಂದ್ರೆ ನಿಯತ್ತು ಅಂದ. ಅವನ ಮಾತು ನಂಬಿ ಅವನ ಜೊತೆ ಮಲಗೋಕೆ ಸಿದ್ಧಳಾದೆ. ಅವನ ನನ್ನ ಮಾತು ಒಪ್ಪಿಗೆ ಕೊಡುವಷ್ಟರಲ್ಲಿ ನನ್ನ ಬಿಗಿಯಾಗಿ ತಬ್ಬಿಕೊಂಡು ಹಿಡಿದಿದ್ದ. ನನ್ನ ತುಂಬಿದ ಮೊಲೆಗಳು ಅವನ ಎದೆಗೆ ತಾಗಿ ಅಪ್ಪಜ್ಜಿಯಾಗಿದ್ದವು. ಅವನ ಬಾಹು ಬಂಧನದಲ್ಲಿ ನನ್ನ ಎದೆ ಕಂಪಿಸುತ್ತಿತ್ತು. ಅವನು ಬರಸೆಳೆದು ನನ್ನ ಬಿಗಿಯಾಗಿ ಹಿಡಿದು ತಬ್ಬಿಕೊಂಡು ನನ್ನ ತುಟಿಗೆ ತುಟಿ ಸೇರಿಸಿ ಚೆನ್ನಾಗಿ ಚೀಪಿ ಚೀಪಿ ಹೀರುತ್ತಿದ್ದ. ನನ್ನ ನಾಲಿಗೆಯೊಂದಿಗೆ ನಾಲಿಗೆ ಬೆರೆಸಿ ಚೆನ್ನಾಗಿ ಕಿಸ್ ಮಾಡ್ತಾ ಮಾಡ್ತಾ ಹಾಗೆ ನನ್ನ ಮೊಲೆಗಳಿಗೆ ಕೈ ಹಾಕಿ ಚೆನ್ನಾಗಿ ಬಲವಾಗಿ ಹಿಸುಕುತ್ತಾ ನನ್ನ ಮೈಯಿಂದ ಬಟ್ಟೆಯನ್ನು ಒಂದೊಂದೇ ಕಳಚಿ ಬಿಸಾಕುತ್ತಿದ್ದ. ಅವನ ವೇಗಕ್ಕೆ ನನ್ನ ಸೀರೆ ಜಾರಿ ಕೆಳಗೆ ಬಿದ್ದಿತ್ತು. ಅವನ ಕೈ ರಭಸಕ್ಕೆ ನನ್ನ ಬ್ಲೌಸ್ ಹರಿದು ನೆಲಸೇರಿತ್ತು. ನನ್ನ ಬ್ರಾ ಅವನ ಕೈಗಳ ಕಾಮಟಕ್ಕೆ ಸೋತು ನೆಲಕಚ್ಚಿ ನನ್ನ 34 ಸೈಜ್ ಮೊಲೆಗಳು ಕುಲುಕುತ್ತಿದ್ದರೆ ಅವನ ಕೈಗಳು ನನ್ನ ಮೊಲೆಗಳನ್ನು ಹಿಡಿದು ಹಿಸುಕುತ್ತಾ ಅದಕ್ಕೆ ಬಾಯಿ ಹಾಕಿ ಚಪ್ಪರಿಸಲು ಶುರು ಮಾಡಿದ. ಅವನ ಜಿಮ್ ಬಾಡಿ, ಜಿಮ್ ಕೈಗಳು ನನ್ನ ಮೊಲೆಯನ್ನು ಹಿಂಡಿ ಹಿಂಡಿ ಹಿಪ್ಪ ಮಾಡಿ ಜ್ಯೂಸು ಮಾಡುತ್ತಿದ್ದವು. ಅವನ ಹಿಸುಕಟಕ್ಕೆ ನನ್ನ ತುಲ್ಲು ಒದ್ದೆಯಾಗುತ್ತಿತ್ತು. ಇಂಥ ರಸಿಕ ಮಹಾರಾಜನ ಜೊತೆಗೆ ಮೈಕಟ್ಟು ಕಟ್ಟು ಮಸ್ತು ಬಾಡಿ ಇರೋ ಗಂಡಸಿನ ತುಣ್ಣೆಯಲ್ಲಿ ತುಲ್ಲು ದೆಂಗಿಸಿಕೊಳ್ಳೋದೇ ಮಜಾ ಅನ್ಕೊಂಡು ನನ್ನ ಕಾಮ ಜಾಗೃತವಾಗುತ್ತಿತ್ತು. ಅವನು ನನ್ನ ಮೊಲೆಯನ್ನು ಕಾಮೋದ್ರೇಕದಿಂದ ಹಿಸುಕುತ್ತಾ ಬಾಯಿ ಹಾಕಿ ಕಚ್ಚಿ ಕಚ್ಚಿ ಚೀಪಿ ಮಕ್ಕಳು ಹಾಲು ಕುಡಿಯುವ ಹಾಗೆ ಕುಡಿಯುತ್ತಿದ್ದ. ತುಂಬಾ ದಿನಗಳಿಂದ ಹಸಿದಿದ್ದ ನನ್ನ ದೇಹಕ್ಕೆ ಮೃಷ್ಟಾನ್ನ ಭೋಜನ ಸಿಗುವ ಸಮಯ ಅಂತ ಗೊತ್ತಾಗಿ ನನ್ನ ಕಾಮ ಇನ್ನೂ ಹೆಚ್ಚಾಗಿ ಮೊಲೆಗಳು ಬಿರಿದು ಮೊಲೆ ತೊಟ್ಟು ನಿಗುರಿ ಅವನ ನಾಲಿಗೆಯ ಆಟಕ್ಕೆ ಮಿಡಿಯುತ್ತಿತ್ತು. ನಾನು ಅವನ ಬೆನ್ನನ್ನು ಪರಚುತ್ತ ಒಂದು ಕೈನಲ್ಲಿ ಅವನ ತಲೆ ಸವರುತ್ತಾ ಅರ್ಧ ಮುಚ್ಚಿದ ಕಣ್ಣಿನಲ್ಲಿ ಸುಖ ಪಡೆಯುತ್ತಿದ್ದೆ. ಅವನು ಮೊಲೆಯನ್ನು ಹಿಸುಕುತ್ತಾಲೇ ನನ್ನ ಲಂಗದ ಲಾಡಿ ಬಿಚ್ಚಿದ್ದ, ಅದು ನೆಲಸೇರಿತು. ಈಗ ಅವನು ನನ್ನ ಕಾಚದೊಳಗೆ ಕೈ ಹಾಕಿ ಉಬ್ಬಿದ್ದ ನನ್ನ ತುಲ್ಲಿನ ಮೇಲ್ಪದರವನ್ನು ಮೀಟುತ್ತಾ ಹಾಗೆ ನನ್ನ ತುಲ್ಲಿನ ಬಾಗಿಲನ್ನು ತೆರೆದು ಒಳಗೆ ಕೈ ಬೆರಳು ತೂರಿಸಿದ್ದ. ಅದು ಒದ್ದೆಯಾಗಿ ಅವನ ಬೆರಳುಗಳೆಲ್ಲ ಅಂಟು ಅಂಟು ದ್ರವ ಸೇರಿತ್ತು. ಅವನು ನನ್ನ ಮುಖ ನೋಡಿ ಖುಷಿಯಾಗಿ, ಲೇ ರೂಪ, ನಿನ್ ಮನೆಗೆ ಸಾಲ ವಸೂಲಿಗೆ ಬಂದಾಗೆಲ್ಲ ನಿನ್ನ ಕೆಯ್ಯೋ ಕನಸು ಕಂಡು ಕಂಡು ಹೋಗ್ತಿದ್ದೆ, ಇವತ್ತು ಆ ಕನಸು ನನಸಾಗಿದೆ ಅಂತ ಹೇಳ್ತಾ ನನ್ನ ತುಲ್ಲನ್ನು ಜೋರಾಗಿ ಮೀಟಿ ಮೀಟಿ ಚಂದ್ರನಾಡಿಯನ್ನು ಉಜ್ಜುತ್ತಾ ಉಜ್ಜುತ್ತಾ ಹಾಗೆ ಕೆಳಗೆ ಮಂಡಿಯೂರಿ ಕೂತು ನನ್ನ ಕಾಲುನಗಳನ್ನು ಅಗಲಿಸಿ ಅವನ ನಾಲಿಗೆಯನ್ನು ಒಳಗ್ಹಾಕಿ ಚೀಪ್ತಾ ಇದ್ರೆ ಹಾಗೆ ನನ್ನ ತುಲ್ಲು ರಸ ಸುರಿಸುತ್ತಾ ಹಾಗೆ ಒದ್ದೆಯಾಗುತ್ತಾ ತುಣ್ಣೆಯ ಆಹ್ವಾನಕ್ಕಾಗಿ ಕಾಯುತ್ತಾ ಕುಳಿತಿತ್ತು. ಅವನ ಕೈ ನನ್ನ ಮೈಯೆಲ್ಲಾ ಸವರುತ್ತಾ ನನ್ನ ಮೊಲೆಗಳನ್ನು ಹಿಸುಕುತ್ತಾ ನನ್ನ ಹೊಕ್ಕಳನ್ನು ತಡವುತ್ತಾ ನನ್ನ ತುಲ್ಲಿನ ರಸ ಬಿಡಿಸುತ್ತಾ ನಂಗೆ ಕಾಮ ವೇದನೆಯನ್ನು ಹೆಚ್ಚಿಸುತ್ತಿತ್ತು. ನಾನು ಮುಲುಕುತ್ತಾ ನನ್ನ ಕಾಮ ವೇದನೆಯನ್ನು ಎಂಜಾಯ್ ಮಾಡುತ್ತಾ ಏದುಸಿರು ಬಿಡುತ್ತಾ ಅವನ ಕಾಮದಾಟವನ್ನು ಸುಖಿಸುತ್ತಿದ್ದೆ. ಅವನು ನನ್ನ ದೇಹವನ್ನು ಒಂದು ಇಂಚು ಬಿಡದೆ ಅನುಭವಿಸುತ್ತಿದ್ದ. ನನ್ನ ತೊಡೆಗಳ ಮಧ್ಯ ಬಂದವನೇ ನನ್ನ ತುಲ್ಲನ್ನು ಅಗಲಿಸಿ ನೋಡಿ, ಏನೇ ಎಷ್ಟು ರಸವತ್ತಾಗಿದೆ ಅಂದ.
ನನ್ನ ತುಲ್ಲು ಅವನಾಟಕ್ಕೆ ರಸ ಸುರಿಸಿ ಕೆಸರುಗದ್ದೆಯಾಗಿತ್ತು. ತುಲ್ಲಲ್ಲಿ ರಸ ಸುರಿಯುತ್ತಲೇ ಇತ್ತು. ಅವನು ನನ್ನ ತುಲ್ಲನ್ನು ಅವನ ಬೆರಳುಗಳಿಂದ ಅಗಲಿಸಿದವನೇ ಅದನ್ನು ಮೂಸಿ ಮೂಸಿ ನೋಡಿ ನಾಲಿಗೆಯನ್ನು ತುಲ್ಲಿನ ಒಳಕ್ಕೆ ಹಾಕಿ ನೆಕೋಕೆ ಶುರು ಮಾಡಿದ. ಆಫ್ ಆಫ್ ಲೋ ನೆಕೋ ನೆಕ್ಕೋ ಏನ್ ನೆಕ್ತಿಯೋ ನನ್ ತುಲ್ಲು ತರಗುಟ್ಟುತ್ತ ಇದೇ ಕಣೋ ಆಫ್ ಆಫ್ ಅಂತ ಅವನ ತಲೆಯನ್ನು ನನ್ನ ತುಲ್ಲಿಗೆ ಒತ್ತಿ ಹಿಡಿದೆ. ಅವನ ಉಸಿರು ಕಟ್ಟಿ ಉಸಿರಾಡೋಕೆ ಆಗದೆ ಒದ್ದಾಡುತ್ತ ನನ್ನ ತುಲ್ಲನ್ನು ನೆಕ್ಕುತ್ತ ರಸಾನುಭವ ಕೊಡುತ್ತಿದ್ದ. ನಾನು ಬಿಡದೆ ನನ್ನ ತುಲ್ಲಲ್ಲಿ ರಸ ಸುರಿಸುತ್ತ ಅವನ ತಲೆಗೆ ಒತ್ತುತ್ತ ಚೆನ್ನಾಗಿ ಉಣ್ಣಿಸುತ್ತಿದ್ದೆ. ಅವನು ನನ್ನ ಚಂದ್ರನಾಡಿಯನ್ನು ಚೆನ್ನಾಗಿ ಚೀಪಿ ಚೀಪಿ ನೆಕ್ಕಿ ನಾಲಿಗೆಯನ್ನು ಒಳಗೆ ಚೀಪುತ್ತ ರಸ ನೆಕ್ಕುತ್ತಾ ನನ್ನ ಮೊಲೆಯನ್ನು ಹಿಸುಕುತ್ತಾ ಚೆನ್ನಾಗಿ ಆನಂದಿಸುತ್ತಾ ಉಣ್ಣುತ್ತಿದ್ದ. ನನ್ನ ತುಲ್ಲು ಅವನ ನಾಲಿಗೆಯ ಕಾಮಕ್ಕೆ ಸಿಲುಕಿ ಒದ್ದಾಡುತ್ತಿತ್ತು. ನನ್ ತಿಕ್ಕ ತನಗೆ ಎತ್ತಿ ಎತ್ತಿ ಕೊಡುತ್ತಿತ್ತು. ಅವನು ಮೇಲೆದ್ದವನೇ ನನ್ನ ಮೇಲೆ ಬಂದು ಅವನ 8 ಇಂಚಿನ ದಪ್ಪ ತುಣ್ಣೆಯನ್ನು ಕಾಚಾದಿಂದ ಹೊರಗೆ ತೆಗೆದು ಕೈಯಲ್ಲಿ ಅಲ್ಲಾಡಿಸುತ್ತ ಹಿಂದೆ ಮುಂದೆ ಮಾಡುತ್ತಾ ನನ್ನ ಮೊಲೆಗಳ ಮಧ್ಯ ಎಂಜಲು ಉಗಿದು ಎರಡೂ ಮೊಲೆಗಳನ್ನು ಒತ್ತಿ ಹಿಡಿದು ಮಧ್ಯ ಅವನ ತುಣ್ಣೆಯನ್ನಿಟ್ಟು ಉಜ್ಜಾಡುತ್ತಾ ನನ್ನ ಮುಖ ನೋಡುತ್ತಾ, ಲೇ ಎಂಥ ಮೊಲೆ ಸಾಕಿದ್ದೀಯಾ, ಇಷ್ಟು ದಪ್ಪ ಮೊಲೆ ಮಧ್ಯ ತುಣ್ಣೆ ಇತ್ತು ಉಜ್ಜಿಡೋದೆ ಒಂದು ಖುಷಿ ಕಣೆ ಅಂತ ಚೆನ್ನಾಗಿ ಉಜ್ಜಿ ಉಜ್ಜಿ ನನ್ನ ಮೊಲೆ ತೊಟ್ಟನ್ನು ಚಿವುಟುತ್ತಾ ಕೇಳ್ತಾ ಇದ್ದ. ಚೆನ್ನಾಗಿ ಮೊಲೆಯನ್ನು ನಾದಿ ನಾದಿ ತುಣ್ಣೆಯನ್ನು ಉಜ್ಜಾಡಿ ಮೇಲೆ ಬಂದು ನನ್ನ ಬಾಯನ್ನು ಹಿಡಿದು ತೆಗೆದು ಅವನ ದಪ್ಪ ತುಣ್ಣೆಯನ್ನು ನನ್ನ ಬಾಯಿಗಿಟ್ಟು ಉಣ್ಣಿಸಿದ. ನನ್ನ ಬಾಯಿಗೆ ಅವನ ತುಣ್ಣೆ ತುಂಬಾ ಟೈಟ್ ಆಗಿತ್ತು. ಆದರೂ ಬಿಡದೆ ನುಗ್ಗಿಸಿಬಿಟ್ಟ. ನಂಗೆ ಜೀವ ಬಾಯಿಗೆ ಬಂದಂಗೆ ಆಗಿತ್ತು. ಉಸಿರು ಕಟ್ಟಿತ್ತು. ಆದರೂ ಅವನು ತುಣ್ಣೆಯನ್ನು ನನ್ನ ಗಂಟಲಿನವರೆಗೆ ತುರುಕಿ ಚೆನ್ನಾಗಿ ದೆಂಗುತ್ತಿದ್ದ. ಅವನ ತುಣ್ಣೆ ನನ್ನ ಬಾಯೊಳಗೆ ನುಗ್ಗಿ ನುಗ್ಗಿ ಉಸಿರು ಕಟ್ಟಿಸುತ್ತಿತ್ತು. ನನ್ನ ಎಂಜಲು ಅವನ ತುಣ್ಣೆಯ ಸುತ್ತ ಮೆಟ್ಟಿಕೊಂಡು ಹೊಳೆಯುತ್ತಿತ್ತು. ತುಂಬಾ ಹೊತ್ತು ಅವನ ತುಣ್ಣೆ ಉಣ್ಣಿಸಿ ಕೊನೆಗೆ ಮತ್ತೆ ನನ್ನ ತೊಡೆಗಳ ಮಧ್ಯ ಬಂದು ನನ್ನ ತುಲ್ಲನ್ನು ನೆಕ್ಕಿ ನೆಕ್ಕಿ ರಸಬಿಡಿಸಿ ಅವನ ಗಡರಿ ತುಣ್ಣೆಯನ್ನು ನನ್ನ ತುಲ್ಲಿನ ಬಾಯಿಗಿಟ್ಟು ಉಜ್ಜಾಡಿ ದಡಕನೆ ಒಳಗೆ ನುಗ್ಗಿಸಿದ. ಅಬ್ಬಬ್ಬ, ನನ್ನ ಪ್ರಾಣ ಬಾಯಿಗೆ ಬಂತು. ಇಂಥ ಶಾಟ್ ಹೊಡೀತಾನೆ ಅಂತ ಕನಸಲ್ಲೂ ಅಂದುಕೊಂಡಿರಲಿಲ್ಲ. ಕಣ್ಣುಗಳಲ್ಲಿ ನೀರು ಗಳಗಳನೆ ಸುರಿಯಿತು. ನನ್ನ ತುಲ್ಲನ್ನು ಅವನ್ ತುಣ್ಣೆ ಹಾಕಿ ಕೆಯುತ್ತಾ ಕೆಯುತ್ತಾ ನನ್ನ ಮೊಲೆಗಳನ್ನು ಹಿಡಿದು ಚೆನ್ನಾಗಿ ದೆಂಗುತ್ತಿದ್ದ. ಅವನ ತುಣ್ಣೆಯ ಒಂದೊಂದು ಏಟು ಕೂಡ ನನ್ನ ತುಲ್ಲನ್ನು ಆಡುವಂತೆ ಮಾಡುತ್ತಿತ್ತು. ಬಿಗಿಯಾಗಿ ಹಿಡಿದವನೇ ಚೆನ್ನಾಗಿ ಕೇತಾ ಕೇತಾ ನನ್ನ ಮೊಲೆ ಕುಲುಕುವಂತೆ ಮಾಡುತ್ತಿದ್ದ. ನನ್ನ ತುಲ್ಲಿನ ತಳ ಸೇರಿದ ಅವನ ತುಣ್ಣೆ ಫುಲ್ ಟೈಟ್ ಆಗಿ ನನ್ನ ತುಲ್ಲನ್ನು ಸೀಳುತ್ತಾ ಒಳಗೆ ಸೇರಿ ಹೊರಗೆ ಬರುತ್ತಿತ್ತು. ಅವನ ಒಂದೊಂದು ಏಟು ನನ್ನ ತುಲ್ಲು ಹರಿಯುತ್ತಿತ್ತು. ನನಗೆ ನೋವಿನೊಂದಿಗೆ ಸುಖ ತುಂಬಿ ತುಂಬಿ ಬತ್ತಿತ್ತು. ನಂಗೆ ತಿಳಿಯದೆ ನನ್ನ ತಿಕ ಮೇಲೆದ್ದು ಅವನ ತುಣ್ಣೆಗೆ ಸಖತ್ತಾಗಿ ಸಪೋರ್ಟ್ ಮಾಡ್ತಾ ಕೇಸಿಕೊಳ್ತಾ ಇತ್ತು. ಅವನ ತುಣ್ಣೆ ನನ್ನ ತುಲ್ಲನ್ನು ಹರಿದು ಚಿಂದಿ ಮಾಡ್ತಾ ನನ್ನ ಕಾಮವೇದನೆಯ ಪರಾಮೋಚ್ಚ ಸುಖಕ್ಕೆ ದಾರಿ ಮಾಡಿಕೊಡುತ್ತಾ ಚೆನ್ನಾಗಿ ಎತ್ತಿ ಎತ್ತಿ ಕೆಯುತ್ತಾ ನನ್ನ ತುಲ್ಲು ತಿಕ ಎರಡಕ್ಕೂ ಬದಲಿಸಿ ಬದಲಿಸಿ ತನ್ನ ಗಡರಿ ತುಣ್ಣೆಯನ್ನು ಹಾಕಿ ನುಗ್ಗಿಸಿ ಕೆತ್ತಿದ್ದ. ನನ್ನ ತುಲ್ಲು ತಿಕ ಎರಡು ಅವನ ತುಣ್ಣೆಯ ಏಟಿಗೆ ತರಗುಟ್ಟುತ್ತಿತ್ತು. ಅವನ ಈಗ ನನ್ನನ್ನು ಎಬ್ಬಿಸಿ ಬಗ್ಗಿಸಿ ನಿಲ್ಲಿಸಿದ. ಹಿಂದ್ ಬಂದು ನನ್ನ ತಿಕ ಕುಂಡಿಗೆ ಪಟಾರ್ ಅಂತ ಹೊಡೆಯುತ್ತಾ ಅವನ ತುಣ್ಣೆಯನ್ನು ಉಜ್ಜಿ ತಿಕಕ್ಕೆ ಹಾಕಿ ನುಗ್ಗಿಸಿದ.
ಒಳ್ಳೆ ಗೂಳಿ ತರ ಕೇಳ್ತಾ ಇದ್ದ ನಾನು ಅವನ ಏಟಿಗೆ ಆಹ ಆಫ್ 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 ಕೇಯಿ ಕೇಯಿ ಒಳ್ಳೆ ಮಜಾ ತುಣ್ಣೆ ಹಾಕು ಕೇಯಿ, ನಿನ್ ತುಣ್ಣೆ ನಂಗೆ ತುಂಬಾ ಸುಖ ಕೊಡತಾ ಇದೆ, ಕೇಯೋ ಕೇಯೋ ನನ್ ಸಾಲ ತೀರೋವರೆಗೂ ಕೇಯಿ, ಇನ್ನೂ ಸಾಲ ಮಾಡಿ ಮಾಡಿ ಕೇಸ್ಕೋಬೇಕು ನಿನ್ ಹತ್ರ ಅಂತ ತುಣ್ಣೆ ನಿಂದು ಕೇಯೋ ಕೇಯೋ ಅಂತ ಕಿರುಚುತ್ತಾ ಕೇಸಿಕೊಳ್ತಾ ಇದ್ದೆ. ಅವನು ಇಡೀ ರಾತ್ರಿ ನನ್ನ ನಿದ್ರೆ ಮಾಡೋಕು ಬಿಡದೆ ಅವನು ನನ್ನ ಅನುಭವಿಸಿದ್ದ. ಬೆಳಗ್ಗಿನವರೆಗೆ 5ರಿಂದ 6 ಸಲ ನನ್ನ ತುಲ್ಲನ್ನು ತಿಕ್ಕವನು ಬಿಡದೆ ಕೆದು ಕೆದು ರಸಬಿಟ್ಟು ರಸ ಕುಡಿಸಿ ಮಜಾ ಮಾಡಿದ್ದ. ನನ್ನ ಇಡೀ ಮೈ ಅವನ ಜಿಮ್ ಬಾಡಿಯ ಏಟಿಗೆ ಚಿಂದಿ ಚಿಂದಿಯಾಗಿತ್ತು. ಅವನು ಬೆಳಿಗ್ಗೆ ಬಟ್ಟೆ ಹಾಕೊಂಡು ಮಧ್ಯಾಹ್ನ ರೆಡೆಯಾಗಿರು ಬರುತ್ತೀನಿ, ಎಲ್ಲಾದರೂ ಹೊರಗಡೆ ಹೋಗೋಣ, ನಿನ್ನ ತುಲ್ಲು ಹರಿದು ಹಾಕ್ತೀನಿ, ನನ್ನನ್ ತುಣ್ಣೆ ನಿನ್ನ ತುಲ್ಲು ಒಳ್ಳೆ ಜೋಡಿ ಕಣೆ, ಇಂಥ ಸುಖ ಯಾವ ಹೆಣ್ಣಿಂದನೂ ನಂಗೆ ಸಿಕ್ಕಿರ್ಲಿಲ್ಲ, ನಿನ್ನ ಮೈಕಟ್ಟು ನಿನ್ನ ತುಲ್ಲು ನಂಗೆ ತುಂಬಾ ಇಷ್ಟ ಆಗಿದೆ ಕಣೆ, ಮತ್ತೆ ಬರ್ತೀನಿ, ರೆಡಿಯಾಗಿದ್ದಾಗ ಕಾಲ್ ಮಾಡು ಅಂತ ಹೊರಟ. ನಂಗೆ ನನ್ನ ತುಲ್ಲಿಗೆ ಕಾಮ ಸುಖ ಕೂಡ ಸಿಕ್ಕಿತ್ತು. ಎಂತ ತುಣ್ಣೆ ಅದು, ಅಬ್ಬಬ್ಬಾ. ಇನ್ನು ಅವನ ತುಣ್ಣೆ ಏಟು ಸಿಗುತ್ತೆ ಅನ್ನೋ ಖುಷಿಯಲ್ಲಿ ಬೆಳಿಗ್ಗೆ ಹಾಗೆ ಮಲಗಿದೆ. ಇಲ್ಲಿಗೆ ಈ ಕತೆ ಮುಗಿಯುತ್ತದೆ. ಗೆಳೆಯರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.